ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಭರ್ಜರಿ ತಯಾರಿಯಲ್ಲಿ ತೊಡಗಿದೆ. ಹಾಗಾಗಿ ಟಿಕೆಟ್ ಹಂಚಿಕೆ ಇರಬಹುದು, ಪಕ್ಷದಲ್ಲಿರುವಂತಹ ಅಸಮಾಧಾನವನ್ನು ತೆಗೆದುಹಾಕುವುದಿರ್ಬೋದು, ಹೀಗೆ ಪ್ರಮುಖ ವಿಚಾರಗಳನ್ನಿಟ್ಟುಕೊಂಡು ಚರ್ಚೆ ಮಾಡಲಾಗ್ತಾ ಇದೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಭೇಟಿ ಮಾಡಿದ್ದಾರೆ ಸಿಎಂ ಹಾಗೂ ಡಿಸಿಎಂ ಸಿದ್ದರಾಮಯ್ಯನವರು ಹಾಗೂ ಡಿಕೆ ಶಿವಕುಮಾರ್ ರಣದೀಪ್ ಸಿಂಗ್ ಸುರ್ಜೇವಾಲರನ್ನ ಭೇಟಿಯಾಗಿದ್ದಾರೆ. ನಿಗಮ ಮಂಡಳಿ ಅಧ್ಯಕ್ಷರು, ಲೋಕಸಭಾ ಚುನಾವಣೆ ಈ ಎರಡು ಪ್ರಮುಖ ವಿಚಾರಗಳ ಕುರಿತಂತೆ ಚರ್ಚೆಯನ್ನು ನಡೆಸ್ತಾ ಇರೋದು. ಖಾಸಗಿ ಹೋಟೆಲ್ನಲ್ಲಿ ಸುರ್ಜೇವಾಲಾ ವಾಸ್ತವ್ಯ ಹೂಡಿದ್ದಾರೆ. ಕರ್ನಾಟಕ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ. ಸೊ ಇವರನ್ನ ಸಿದ್ದರಾಮಯ್ಯನವರು, ಡಿಕೆ ಶಿವಕುಮಾರ್ ಭೇಟಿ ಮಾಡಿದ ಸಂದರ್ಭದಲ್ಲಿ ಹಲವು ಚರ್ಚೆಗಳಾಗುತ್ತೆ. ನಿಗಮ ಮಂಡಳಿ ಅಧ್ಯಕ್ಷರ ನೇಮಕ ಇರ್ಬೋದು, ಅದು ಬಹಳಷ್ಟು ಡಿಲೇ ಆಗ್ತಾ ಇದೆ. ಸೊ ಅದಕ್ಕೊಂದು ಕ್ಲಾರಿಟಿ ಅನ್ನೋದು ಬೇಕಾಗತ್ತೆ. ಬಹಳಷ್ಟು ಮಂದಿ ಆಕಾಂಕ್ಷಿಗಳಿದ್ದಾರೆ, ಒಂದು ಪಟ್ಟಿ ಕೂಡ ಹೈಕಮಾಂಡ್ವರೆಗೆ ಹೋಗಿ ಬಂತು, ಅಪ್ರೂವಲ್ ಅನ್ನೋದು ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಒಂದಷ್ಟು ತಯಾರಿ ಚರ್ಚೆಗಳು ಜೊತೆಗೆ ಲೋಕಸಭಾ ಚುನಾವಣಾ ಅಭ್ಯರ್ಥಿ ಅಂದ ಸಂದರ್ಭದಲ್ಲಿ ಯಾವ ಕ್ಷೇತ್ರಕ್ಕೆ ಯಾರು ಅನ್ನೋದು ಬಹಳ ಮುಖ್ಯ. ಸಾರ್ವತ್ರಿಕ ಚುನಾವಣೆಯಲ್ಲಿ ಒಂದು ಅಭೂತಪೂರ್ವ ಯಶಸ್ಸನ್ನು ಕಾಂಗ್ರೆಸ್ ಇಲ್ಲಿ ಪಡೆದುಕೊಂಡಿರೋದ್ರಿಂದಾಗಿ ಲೋಕಸಭಾ ಚುನಾವಣೆಯನ್ನು ಕೂಡ ನಾವು ಹೀಗೆ ಗೆಲ್ಲಬಹುದು ಅನ್ನುವಂಥ ಹುಮ್ಮಸ್ಸಿದೆ. ಆ ಒಂದು ಉತ್ಸಾಹ ಕಡಿಮೆ ಆಗಬಾರದು. ಆ ನಿಟ್ಟಿನಲ್ಲಿ ಒಂದಷ್ಟು ತಯಾರಿಯನ್ನು, ಆಕಾಂಕ್ಷಿಗಳ ಪಟ್ಟಿ ಕೂಡ ದೊಡ್ಡದಾಗಿರೋದ್ರಿಂದಾಗಿ ಯಾವ ರೀತಿ ಮುಂದಿನ ಹೆಜ್ಜೆಯನ್ನಿಟ್ಟರೆ ಅಸಮಾಧಾನವನ್ನು ಶಮನ ಮಾಡ್ತಾ ಎಲ್ಲೂ ಕೂಡ ಅಸಮಾಧಾನ ಉಂಟಾಗದೇ ಇರೋ ರೀತಿ ಮಾಡಬಹುದು. ಈ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಯನ್ನು ರಣದೀಪ್ ಸಿಂಗ್ ಸುರ್ಜೇವಾಲಾ ಜೊತೆ ಮಾಡಲಿದ್ದಾರೆ. ಇದೆಲ್ಲದ್ರ ಜೊತೆಗೆ ಹೆಚ್ಚುವರಿ DCM ಬಗ್ಗೆ ಕೂಡ ಚರ್ಚೆ, ಇದು ಬಹಳ ಮುಖ್ಯವಾದಂಥ ವಿಚಾರ. Satish Jarkiholi, doctor G Parameshwar, KN Rajanna ಅವರು DCM ಕುರಿತಂತೆ, ವಿಶೇಷವಾಗಿ ದಲಿತ CM ಆಗಬೇಕು, ಈ ರೀತಿಯ ಒಂದಷ್ಟು ಚರ್ಚೆಗಳು ಬಹಿರಂಗವಾಗಿ ಮಾಧ್ಯಮದಿಂದಲೂ ಮಾತನಾಡುವಂಥ ಹಲವಾರು ಪ್ರಕರಣಗಳಾಗಿದ್ದಾವೆ. ಡಾಕ್ಟರ್ SC Mahadevappa ಇರ್ಬೋದು, ಮುನಿರಾಜು, ಆಗಾಗ ಈಗ ಯಾವಾಗ ಸತೀಶ್ ಜಾರಕಿಹೊಳಿ ಅಥವಾ KN Rajanna ಮಾತಾಡ್ತಾರೆ ಅವ್ರಿಗೆ ದನಿಗೂಡಿಸಿರ್ತಾರೆ. ಹಾಗಾಗಿ ಆಂತರಿಕವಾಗಿ ಒಂದು ಅಸಮಾಧಾನ ಅನ್ನೋದು ಕಂಡು ಬರ್ತಾ ಇದೆ. ಸೊ ಯಾವುದೇ ಅಸಮಾಧಾನವನ್ನು ಇಟ್ಕೊಂಡು ಮುಂದಕ್ಕೆ ಹೆಜ್ಜೆ ಇಟ್ಟರೆ ಅದರಿಂದ ಯಾವುದೇ ರೀತಿಯ ಪ್ರಯೋಜನ ಅನ್ನೋದಿರೋದಿಲ್ಲ. ಯಾವ ಲೋಕಸಭೆ ಇರ್ಬೋದು, ಮತ್ತೊಂದಿರ್ಬೋದು, ಅದನ್ನು ಮುಂದುವರಿಸೋದಕ್ಕೆ ಅಸಾಧ್ಯ ಆಗುತ್ತೆ. ಅಂದರೆ ಸಮಾಧಾನವಾಗಿ ಎಲ್ಲರನ್ನ ಕೂಡ ಸಹಮತದಿಂದ ತೆಗೆದುಕೊಂಡು ಹೋಗಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಖಾಸಗಿ ಹೋಟೆಲ್ನಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ ಅನ್ನೋದು ಸದ್ಯದ ಕುತೂಹಲ ಆಗಿರುವಂಥದ್ದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.